ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಟಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ, ಮೇಟಿಪಾಳ್ಯ, ತಾವರೆಕೆರೆ ಕ್ಲಸ್ಟರ್, ಬೆಂಗಳೂರು ದಕ್ಷಿಣ ವಲಯ 1. ಈ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಈ ಶಾಲೆಗೆ ಕರ್ತವ್ಯಕ್ಕೆ ಹಾಜರಾಗಿ 1 ವರ್ಷ 4 ತಿಂಗಳಾಯಿತು. ನಾನು ಮೊದಲು ಲಕ್ಷ್ಮೀಪುರ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಈ ಶಾಲೆಗೆ ನಾನು ಕರ್ತವ್ಯಕ್ಕೆ ಹಾಜರಾದಾಗ ಇಲ್ಲಿ 65 ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ರು. ಶಿಕ್ಷಣವೇ ಶಕ್ತಿ, ಶಿಕ್ಷಣವೇ ಸಂಪತ್ತು, ಆರೋಗ್ಯವೇ ಭಾಗ್ಯ ಎಂಬಂತೆ ಈ ಶಾಲೆಗೆ ಬಂದಾಗ ನಾನು 65 ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ರಲ್ಲ, ಈ ಮಕ್ಕಳನ್ನ ಗಮನಿಸಿದಾಗ ಹೆಚ್ಚಿನ ಮಕ್ಕಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದು ನೆಲೆಸಿರುವಂಥ ಮಕ್ಕಳಾಗಿದ್ದಾರೆ. ಈ ಮಕ್ಕಳ ಪೋಷಕರು ಕೂಲಿ ಮಾಡುವಂಥವ್ರು, ಚಿಂದೆ ಆಯುವಂಥವ್ರು, ಕೂದಲು ವ್ಯಾಪಾರ ಮಾಡುವಂಥವ್ರು, ಪ್ಲಾಸ್ಟಿಕ್ ವ್ಯಾಪಾರ ಮಾಡುವಂಥ ಪೋಷಕರಾಗಿದ್ದಾರೆ. ಇವರು ಬೆಳಗ್ಗೆ 7 ಗಂಟೆಗೆ ವ್ಯಾಪಾರಕ್ಕೆ ಹೋದರೆ ಸಂಜೆ 7 ಗಂಟೆಗೆ ಬರ್ತಾರೆ. ಮಕ್ಕಳು ಮನೆಯಲ್ಲಿ ಪೋಷಕರು ಮಕ್ಕಳಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡ್ತಾ ಇರಲಿಲ್ಲ. ಆ ಮಕ್ಕಳು ಹೊಟ್ಟೆ ಹಸ್ಕೊಂಡು ಶಾಲೆಗೆ ಬರ್ತಾಯಿದ್ರು. ಶಾಲೆಗೆ ಬಂದಾಗ ಮಕ್ಕಳು ತರಗತಿನಲ್ಲಿ ಕೂತ್ಕೊಂಡಾಗ ತರಗತಿನಲ್ಲಿ ಪಾಠ ಮಾಡಬೇಕಾದ್ರೆ ತರಗತಿಯಲ್ಲಿ ಪಾಠವನ್ನು ಕೇಳ್ತಾ ಇರಲಿಲ್ಲ. ಯಾಕಂದರೆ ಅವರು ಹಸಿವು, ಸುಸ್ತಾಗುತ್ತೆ ಮಿಸ್, ನಾವು ಊಟ ತಿಂದಿಲ್ಲ ಮಿಸ್, ತಿಂಡಿ ತಿಂದಿಲ್ಲ ಮಿಸ್ ಅಂತ ಹೀಗೆ ಅವ್ರ ಮಕ್ಕಳು ಹೇಳ್ತಾಯಿದ್ರು. ಸೊ ಇದನ್ನೆಲ್ಲ ನಾನು ಗಮನಿಸಿದಾಗ ಈ ಮಕ್ಕಳಿಗೆ ತಿಂಡಿಯ ಅವಶ್ಯಕತೆ ಇದೆ ಅನ್ನಿಸ್ತು. ನಾನು ಮೊದಲು ಕರ್ತವ್ಯ ನಿರ್ವಹಿಸ್ತಾರಂಥ ಶಾಲೆಯಲ್ಲಿ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್, ನಾರಾಯಣ ಹೆಲ್ತ್ ಇವರು ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ಲಕ್ಷ್ಮೀಪುರ ಶಾಲೆಯಲ್ಲಿ. ಸೊ ಇದರಿಂದ ನಾನು ಏನು ಮಾಡಿದೆ, ನಮ್ಮ ಈ ಒಂದು ಮೇಟಿಪಾಳ್ಯ ಶಾಲೆಗೂ ಇದರ ಅವಶ್ಯಕತೆ ಇದೆ ಎಂದು ಮನಗಂಡು ನಾನು ಇವರನ್ನು ಸಂಪರ್ಕ ಮಾಡಿದಾಗ ಅವರು ಒಳ್ಳೆಯ ಮನಸ್ಸಿನಿಂದ ಒಪ್ಕೊಂಡ್ರು. ನಿಮ್ಮ ಶಾಲೆಗೆ ಮುಂದಿನ ವರ್ಷದಿಂದ ಖಂಡಿತ ಮೇಡಮ್ ತಿಂಡಿ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ತಿಂಡಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಹೆಚ್ಚಿಗೆ ಮಕ್ಕಳು ನನ್ನ ಶಾಲೆಯಲ್ಲಿ 65 ಮಕ್ಕಳು ಅವಾಗಿದ್ದರು, ಈಗ 102 ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ದಾರೆ. ಈ ಮಕ್ಕಳಿಗೆ ಇದರಲ್ಲಿ 100ಕ್ಕೆ 80% ಬೇರೆ ಹೊರಗಡೆಯಿಂದ ಬಂದಂಥ ಮಕ್ಕಳೇ ಆಗಿರೋದ್ರಿಂದ ಈ ಮಕ್ಕಳಿಗೆ ಈ ತಿಂಡಿಯ ಅವಶ್ಯಕತೆ ಬಹಳಷ್ಟು ಇತ್ತು. ಈ ತಿಂಡಿ ವ್ಯವಸ್ಥೆ ಆದಮೇಲೆ ಮಕ್ಕಳು ಪ್ರತಿನಿತ್ಯ ಗೈರು ಹಾಜರಾಗುವಂಥ ಮಕ್ಕಳು ಪ್ರತಿನಿತ್ಯ ಶಾಲೆಗೆ ಬರ್ತಾ ಇದ್ದಾರೆ, ಅದು ತಪ್ಪಿಸ್ಕೊಳ್ತಾ ಇಲ್ಲ. ಅದೊಂದು ಅನುಕೂಲ ಆಯಿತು ನಮಗೆ. ಮತ್ತು ಇನ್ನೊಂದು ಏನಾಗ್ತಾ ಇದೆ ಅಂದರೆ ಮಕ್ಕಳು ಲೇಟಾಗಿ ಬರ್ತಾಯಿದ್ರು, ಈಗ 8:30ಗೆಲ್ಲ ಮಕ್ಕಳು ಬರ್ತಾ ಇದ್ದಾರೆ ಶಾಲೆಗೆ, ಖುಷಿಯಿಂದ ಬರ್ತಾ ಇದ್ದಾರೆ. ಇನ್ನೊಂದೇನೆಂದರೆ ಸಂತೋಷವಾಗಿ ಖುಷಿಯಿಂದ ಬರ್ತಿದ್ದಾರೆ. ಅವರು ಮಕ್ಕಳು ಹೇಳ್ಕೊಳ್ತಾರೆ ಬೇರೆ ಕಡೆ ಎಲ್ಲ, ನಮ್ಮ ಶಾಲೆಯಲ್ಲಿ ತಿಂಡಿ ವ್ಯವಸ್ಥೆ ಇದೆ, ಪ್ರತಿನಿತ್ಯ ಒಂದೊಂದು ತಿಂಡಿ ನಾನು ತಿಂತಾ ಇದ್ದೀನಿ, ಅವಲಕ್ಕಿ ಇರ್ಬೋದು, ಖಾರ ಪೊಂಗಲ್ ಇರ್ಬೋದು, ಉಪ್ಪಿಟ್ಟಿರ್ಬೋದು, ಚಿತ್ರಾನ್ನ, ಬಾತು, ಪ್ರತಿನಿತ್ಯ ನಾನು ನಮ್ಮ ಶಾಲೆಯಲ್ಲಿ ದಿನಾ ತಿಂಡಿ ಕೊಡ್ತಾ ಇದ್ದಾರೆ ಗೊತ್ತಾ ಅಂತ ಬೇರೆ ಮಕ್ಕಳ ಹತ್ರನೂ ಹೇಳ್ಕೊಳ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ಪೋಷಕರು ಸಹ ಖುಷಿ ಪಟ್ಟಿದ್ದಾರೆ, ಈ ಒಂದು ತಿಂಡಿ ವ್ಯವಸ್ಥೆ ಆಗಿರೋದ್ರಿಂದ ಖುಷಿ ಪಟ್ಟಿದ್ದಾರೆ. ಇನ್ನೊಂದು ಏನಂದರೆ ಮಕ್ಕಳು ದೈಹಿಕವಾಗಿ ಸದೃಢರಾಗಿದ್ದಾರೆ. ದೈಹಿಕವಾಗಿ ಪೋಷಕಾಂಶಗಳು ಮಕ್ಕಳಿಗೆ ಸಿಗ್ತಾ ಇರೋದ್ರಿಂದ ದೈಹಿಕವಾಗಿ ಸದೃಢರಾಗಿದ್ದಾರೆ. ಮತ್ತು ಮಕ್ಕಳಲ್ಲಿ ರೋಗ, ಮುಂಚೆ ಕಾಯಿಲೆ ಬೀಳ್ತಾಯಿದ್ರು ಮಕ್ಕಳು ಭಾಳಷ್ಟು, ಆ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗಿದೆ, ಪೋಷಕಾಂಶಗಳು ಹೆಚ್ಚಾಗಿದೆ, ಮಕ್ಕಳು ಖುಷಿಯಾಗಿದ್ದಾರೆ. ಕಲಿಕೆಯಲ್ಲಿ ಮಕ್ಕಳು ತರಗತಿನಲ್ಲಿ ಖುಷಿಯಾಗಿ ಕೂತ್ಕೊಂಡು ಆಸಕ್ತಿದಾಯಕವಾಗಿ ಪಾಠವನ್ನು ಕೇಳ್ತಾರೆ. ಮತ್ತು ಮಕ್ಕಳ ಶೈಕ್ಷಣಿಕ ಪ್ರಗತಿನಲ್ಲೂ ಪ್ರಗತಿ ಉಂಟಾಗಿದೆ. ಸೊ ನಾನು ಒಂದು ಸಲ ಸಭೆ ಕರೆದಾಗ ಆ ಸಭೆಯಲ್ಲಿ ಪೋಷಕರು ಬಹಳ ಸಂತೋಷ ಪಟ್ಟು ವ್ಯಕ್ತಪಡಿಸಿದ್ರು ಈ ಒಂದು ತಿಂಡಿಯ ಬಗ್ಗೆ. ಮೇಡಮ್, ತಿಂಡಿ ವ್ಯವಸ್ಥೆ ಆಗಿದೆ, ಭಾಳ ಸಂತೋಷ ಆಯಿತು. ನಾವು ಬೆಳಗಿನ ಅಷ್ಟು ಬೇಗ ಮಕ್ಳಿಗೆ ತಿಂಡಿ ಮಾಡ್ಕೊಡೋಕೆ ಆಗ್ತಾ ಇರಲಿಲ್ಲ. ಶಾಲೆಯಲ್ಲಿ ತಿಂಡಿ ಕೊಡೋದ್ರಿಂದ ಮಕ್ಕಳು ನಮ್ಮನೇಲಿ ಊಟ ಮಾಡ್ತಿರಲಿಲ್ಲ, ಮಕ್ಕಳು ಶಾಲೆಯಲ್ಲಿ ಚೆನ್ನಾಗಿ ಊಟ ಮಾಡ್ತಿದ್ದಾರೆ, ಈ ಮಕ್ಕಳು ನನ್ನ ಮಕ್ಕಳು ಚೆನ್ನಾಗಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಪೋಷಕರು ಸಹ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ನಮ್ಮ SDMC ಇರ್ಬೋದು, ಗ್ರಾಮಸ್ಥರಿರ್ಬೋದು, ಪಂಚಾಯತಿ ಸದಸ್ಯರಿರ್ಬೋದು, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ಶ್ಲಾಘನೀಯ ಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಮತ್ತು ನಿಮ್ಮ ಒಂದು ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಮತ್ತು ನಾರಾಯಣ ಹೆಲ್ತ್ರವರಿಗೆ ಎಲ್ಲರೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಸಹ ಅರ್ಪಿಸಿದ್ದಾರೆ. ನಾನು ಸಹ ಹೇಳ್ತೀನಿ, ನನಗೂ ತುಂಬ ಖುಷಿಯಾಯಿತು. ಯಾಕಂದರೆ ಮಕ್ಕಳು ಈ ದೇಶದ ಸಂಪತ್ತು, ಮುಂದಿನ ಭವ್ಯ ಈ ಒಂದು ದೇಶವನ್ನು ಬೆಳಗಿಸುವಂಥವ್ರು ಮಕ್ಕಳು. ಉತ್ತಮವಾದ ಶಿಕ್ಷಣವನ್ನು, ಒಳ್ಳೆಯ ವಾತಾವರಣವನ್ನು, ಉತ್ತಮವಾದ ಆರೋಗ್ಯವನ್ನು ಕೊಡಬೇಕಾಗಿರೋದು ನಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ. ಆ ಕರ್ತವ್ಯದಲ್ಲಿ ನೀವು ಕೈ ಜೋಡಿಸಿದ್ದೀರಾ, ಭಾಳ ಸಂತೋಷ ಆಗುತ್ತೆ. ಉತ್ತಮವಾದ ಒಂದು ಕಾರ್ಯ ಇದು ನಮ್ಮ ಶಾಲೆಗೆ ನೀವು ಕೊಡ್ತಾ ಇರೋದ್ರಿಂದ ಈ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ನಾರಾಯಣ ಹೆಲ್ತ್ರವರಿಗೆ ನಾನು ನಮ್ಮ ಶಾಲಾ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್.